N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ವಿದ್ಯಾನಿಕೇತನ ಆಂಗ್ಲ ಮಾಧ್ಯಮ ಶಾಲೆ ಜೇರಟಗಿಯಲ್ಲಿ ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರಂದು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯನ್ನು ಆಚರಿಸಲಾಯಿತು. ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ವಿನೋದ್ ಕುಲಕರ್ಣಿ ಸರ್ ಅವರು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಫೋಟೋ ಪೂಜೆ ನೆರವೇರಿಸಿದರು ಹಾಗೂ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು, ಮುದ್ದು ಮಕ್ಕಳು ಭಾಗವಹಿಸಿದ್ದರು. ಈ ಕಾರ್ಯಕ್ರಮವನ್ನು ಶ್ರೀಮತಿ ಸುಮಿತ್ರಾ ವಿಶ್ವಕರ್ಮ ಅವರು ನಿರೂಪಣೆ ಮಾಡಿದರು. ಅಕ್ಷರ ಮತ್ತು ಪವಿತ್ರ ವಿದ್ಯಾರ್ಥಿನಿಯರ ಪ್ರಾರ್ಥನಾ ಗೀತೆಯೊಂದಿಗೆ ಈ ಕಾರ್ಯಕ್ರಮ ಆರಂಭವಾಯಿತು. ಶ್ರೀ ವಿನೋದ್ ಕುಲಕರ್ಣಿ ಸರ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಶಾಲೆಯ ಮುದ್ದು ಮಕ್ಕಳು ಕಲ್ಯಾಣ ಕರ್ನಾಟಕ ಮಹೋತ್ಸವದ ಬಗ್ಗೆ ಭಾಷಣ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಪ್ರತಿಭಾ ಕಾರಂಜಿಯಲ್ಲಿ ವಿಜೇತರಾದವರಿಗೆ ಪ್ರಶಸ್ತಿ ಪತ್ರವನ್ನ ಶಾಲೆಯ ಶಿಕ್ಷಕರಾದ ಶ್ರೀ ಸುನೀಲ್ ರಾಠೋಡ್ ಸರ್ ಅವರು ವಿತರಿಸಿದರು. ಶಿಕ್ಷಕರಾದ ಕಿರಣ್ ಸರ್ ಅವರು ಮಾತನಾಡುತ್ತಾ, ಕಲ್ಯಾಣ ಕರ್ನಾಟಕವು ಮೊದಲು ಹೈದರಾಬಾದ್ ನಿಜಾಮನ ಆಳ್ವಿಕೆಗೆ ಒಳಪಟ್ಟಿತ್ತು. ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ನಿಜಾಮನ ಕಪಿಮುಷ್ಟಿಯಿಂದ ಬಿಡುಗಡೆಗೊಳಿಸಿದರು ಎಂದು ತಿಳಿಸಿದರು. ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಅಂಬರೀಶ್ ನಾಟಿಕರ್ ಸರ್ ಮಾತನಾಡುತ್ತಾ, ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ ಭಾರತದಲ್ಲಿ ಸಂಸ್ಥಾನಗಳ ರಾಜರುಗಳಿಂದ ಆಳ್ವಿಕೆ ನಡೆದಿತ್ತು. ಇವಾಗ ನಾವಿರುವ ಈ ಭಾಗವು ಹೈದರಾಬಾದ್ ನಿಜಾಮನ ಆಳ್ವಿಕೆಗೆ ಒಳಪಟ್ಟಿತ್ತು ಎಂದು ಸಂಸ್ಥಾನಗಳ ಬಗ್ಗೆ ತಿಳಿಸಿದರು. ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ವಿನೋದ್ ಕುಲಕರ್ಣಿ ಸರ್ ಅವರು ಮಾತನಾಡುತ್ತಾ, ಹಿಂದುಳಿದವರು ಎಂಬುವ ಮನಸ್ಥಿತಿಯಿಂದ ಬದಲಾಗಬೇಕು. ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುತ್ತದೆ. ನನ್ನ ದೇಶ, ನನ್ನ ಜನ ಎನ್ನುವ ಅಭಿಮಾನ ಹೆಚ್ಚಾಗಬೇಕು. ಒಳ್ಳೆಯ ಮಾತನಾಡುತ್ತಾ ಒಳ್ಳೆಯದನ್ನ ಕಲಿತು ಕಲಿಸಬೇಕಾಗಿದೆ. ಜಾತಿ ಭೇದ ಎನ್ನದೆ ಎಲ್ಲರೂ ಒಗ್ಗಟ್ಟಿನಿಂದ ಇರಬೇಕು. ಅವಾಗ ವಲ್ಲಭಭಾಯ್ ಪಟೇಲ್ ಅವರಂತೆ ದೃಢವಾದ ರಾಷ್ಟ್ರೀಯತೆ ನಿರ್ಮಿಸಲು ಸಾಧ್ಯ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು, ಶಾಲಾ ಸಿಬ್ಬಂದಿ ವರ್ಗದವರು ಎಲ್ಲರೂ ಪಾಲುದಾರಿಕೆಯಿಂದ ಯಶಸ್ವಿಯಾಗಿ ಮೂಡಿಬಂದಿತು.
Thank you. On this glorious day, we come together to celebrate the spirit of freedom. Today is seventeenth September, is not just a day of celebration, but a reminder of this courage, sacrifice, but uh, sacrifice and unwavering determination of our forefathers who gave us this freedom. So I wish you a very happy Kalyana Karnataka Liberation Day. Now it's time to heartily welcome our school president, sir, Vinod Kulkarni sir. Please have a seat on the stage, sir. Next, I warmly welcome beloved our school headmaster, Sir Ambrish Natikar sir. Please have a seat on the stage, sir. I am glad to welcome all teachers. Please have a seat on the stage.
ಅನ್ನೋದು ಅವ್ರದ್ದೊಂದು ಕನಸು. ಅದಕ್ಕೆ ಅವ್ರಿಗೆ ಏನಂತಾರ, ಮ್ಯಾನ್ ಆಫ್ ಯೂನಿಟಿ ಅಂತ ಕರೀತಾರೆ, ಹೌದಲ್ಲ? ಅವ್ರ ಸ್ಟ್ಯಾಚು ಏನ್ ಮಾಡ್ಯಾರ ಗುಜರಾತ್ ಒಳಗ? ಸ್ಟ್ಯಾಚು ಆಫ್ ಯೂನಿಟಿ ಅಂತ ಒಂದ್ ದೊಡ್ಡ ಸ್ಟ್ಯಾಚು ಮಾಡ್ಯಾರ, ಹೌದಲ್ಲ? ನೋಡಿ, ಆ ಟೈಮಿಗೆ ಏನಾಗಿತ್ತು, ಹೈದರಾಬಾದ್ ನಿಜಾಮರೊಬ್ಬರು ತಮ್ಮ ಸಪರೇಟ್ ಏನಪ್ಪಾ ಅಂತಂದ್ರ ದೇಶ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದಾಗ ಅಲ್ಲಿದ್ದಂತ ಜನಗಳು ಅದಕ್ಕೆ ಒಪ್ಪಲಿಲ್ಲ. ಎರಡು ಸಂಗತಿಗಳು ಬರ್ತಾವ. ಒಂದು ರಾಜ್ಯ ಅಲ್ಲಿದ್ದಂತ ಮುಖಂಡ ಒಪ್ಪಬೇಕು, ಇಲ್ಲ ಅಲ್ಲಿಂದ ಜನಗಳು ಒಪ್ಪಬೇಕು. ಇದ್ರ ಬೇಸ್ ಮೇಲೆ ಸಪರೇಟ್ ದೇಶ ಮಾಡ್ಬೇಕು ಅಂತ ನಿರ್ಧಾರ ಆಗಿತ್ತು. ಆದ್ರೆ ಅಲ್ಲಿ ಏನಾಗಿತ್ತು ತೊಂದರೆ ಏನಪ್ಪಾ ಅಂತಂದ್ರ, ರಾಜ್ಯ ಏನ್ ಮಾಡ್ತಾರೆ, ಅಲ್ಲಿದ ಆಡಳಿತ ಮಂಡಳಿ ಏನಿತ್ತು ಅವರು ದೇಶ ಮಾಡ್ಬೇಕಂತ ಒಪ್ಕೊಂಡ್ರ ಅದರ ಸುತ್ತಮುತ್ತ ಜನಗಳು ಒಪ್ಕೊಳ್ಳೋಕ್ ಸಾಧ್ಯ ಇಲ್ಲ, ಅವರು ಒಲ್ ಅಂತ ಅಪೋಜಿ ಮಾಡಿದ್ರು. ಆದ್ರೂ ಬಲವಂತವಾಗಿ ಅದನ್ನು ಒಂದು ದೇಶ ಸಪರೇಟ್ ದೇಶ ಮಾಡ್ಬೇಕು ಅಂತ ನಿಂತವರು ನಿಜಾಮರು ಏನ್ ಮಾಡಿದ್ರು, ಇಂಡಿಯನ್ ಗೌರ್ಮೆಂಟ್ ಚಾಲೆಂಜ್ ಆಗಿ ಮಾಡಿದ್ರು. ಆ ಸಂದರ್ಭದಲ್ಲಿ ಸರ್ ನೆಹರು ಅವ್ರೇನಂದ್ರು, ಇವರಿಗೆ ಯಾವುದೇ ರೀತಿಯಲ್ಲಿ ಹಿಂಸೆ ಮಾಡಲ್ದೇನೆ ಇದನ್ನ ಏನಪ್ಪಾ ಅಂದ್ರ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಹೆಗಲಿಗೆ ಇಟ್ರು. ಇದು ಹಿಂಸೆ ಇಲ್ಲದೆ ಇದು ಏನಪ್ಪಾ ಅಂದ್ರೆ ನಮ್ ಕೈಗೆ ಬರ್ಬೇಕು, ಇದು ನಮ್ಮ ದೇಶದಾಗ ಬರ್ಬೇಕು. ಅವಾಗ ಏನಾಯ್ತು, ನೆಹರು ಅವರು ಫಾರಿನ್ ಟ್ರಿಪ್ಪಿಗಂತ ಯುರೋಪಿಗೆ ಹೋದ್ರು. ಎಲ್ಲ ಅಧಿಕಾರ ಯಾರಿಗೆ ಬಂತು? ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರ ಕೈಗೆ ಬಂತು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರು ಏನ್ ಮಾಡಿದ್ರು, ಇದು ಯಾಕೋ ಫೇಸ್ ಟು ಫೇಸ್ ಆದ್ರೆ ಬಹಳ ದೊಡ್ಡ ಕತೆ ಆಗ್ತದ ಅಂತೇಳಿ ಏನ್ ಮಾಡಿದ್ರು, ಆ ಜಾಗದಾಗ ಇದ್ದಂತ ಎಲ್ಲಾ ಪೊಲೀಸರಿಗೆ ಅಲ್ಲಿಂದ ಸರಿಸ್ಬಿಟ್ರು. ಇಲ್ಲಿ ನಮ್ಮ ಪ್ರಾಂತ್ಯದಾಗಿದ್ದ ಎಲ್ಲಾ ಪೊಲೀಸರಿಗೆ ತೆಗೆದ್ರು. ತೆಗೆದು ಏನ್ ಮಾಡಿದ್ರು, ಆ ಪೊಲೀಸರ ಜಾಗಕ್ಕ ಒಂದು ಬಟಾಲಿಯನ್ ಆರ್ಮಿ ಒಂದು ಬಟಾಲಿಯನ್ ನೇಮಕ ಮಾಡಿದ್ರು. ಅದು ಬಟಾಲಿಯನ್ ಹೆಂಗಿತ್ತು, ಪೊಲೀಸರ ಯೂನಿಫಾರ್ಮ್ ಮೇಲೆ ಆರ್ಮಿದವರು ಆಲ್ರೆಡಿ ಎಂಟ್ರಿ ಕೊಟ್ಟಿದ್ರು ಒಳಗಡೆ, ಹೌದಾ? ಇದು ನಿಜಾಮನ ಗೊತ್ತಿರೋದಿಲ್ಲ, ಇಲ್ಲಿ ಆಲ್ರೆಡಿ ಆರ್ಮಿ ಬಂದದಂತೆ. ನೆಕ್ಸ್ಟ್ ಇನ್ನೂ ಒಂದು ಏನ್ ಮಾಡಿದ್ರು ಹೊಸ ಸುದ್ದಿ ಅಂತಂದ್ರ, ಡೆಲ್ಲಿಲಿಂದ ಆರ್ಮಿ ಹೊಂಟದ ಅಂತ ಸುಳ್ಳು ಮೆಸೇಜ್ ಕಳಿಸಿದ್ರು. ಹೊಂಟದ ಆರ್ಮಿ ಇಲ್ಲಿ ಯುದ್ಧ ಮಾಡಕ್ಕೆ ಹೊಂಟದ ಅಂತ ಸುಳ್ಳು ಮೆಸೇಜ್ ಕಳಿಸಿದ್ರು, ಹೊಂಟದ ಅಂತ. ಆದ್ರೆ ಅವರು ನಿಜಾಮ ಗೊತ್ತೇ ಇಲ್ಲ ಆಲ್ರೆಡಿ ಒಳಗ ಆರ್ಮಿ ಬಂದದ ಅಂತಂತೆ.
ಹೌದಾ? ನೆಕ್ಸ್ಟ್ ಏನ್ ಮಾಡಿದ್ರು, ಇನ್ನೊಂದು ಮಿಸ್ ಮಿಸ್ಕಾನ್ಸೆಪ್ಟ್ ಅಂದ್ರೆ ರಾತ್ರಿನೇ ಅಟ್ಯಾಕ್ ಮಾಡ್ತಾರ ಅಂತ ಮೆಸೇಜ್ ಕಳ್ಸೋರು. ರಾತ್ರಿನೇ ಅಟ್ಯಾಕ್ ಮಾಡತ್ತಾರ ಆರ್ಮಿದವ್ರು, ರಾತ್ರಿನೇ ಮಾಡ್ತಾರ ಅಂತ ಬಂದಿತ್ತು. ಅದಕ್ಕ ನಿಜಾಮ್ ಏನ್ ಮಾಡಿದ್ನು, ತಮ್ದು ಒಂದು ಪೂರ್ತಿ ಅವ್ರದೊಂದು ಸೈನ್ಯ ಐತ್ರಿ ರಜಾಕರ್ ಅಂತಂತೇಳಿ, ಆ ಸೈನ್ಯ ರೆಡಿ ಮಾಡಿದ್ರು. ರಾತ್ರಿ ಬರ್ತಾರಂತಂದ್ರೆ ಪೂರ್ತಿ ನಿಜಾಮನ ಆರ್ಮಿ ರಾತ್ರಿ ಯುದ್ಧ ರೆಡಿ ಆಗಿತ್ತು. ಹೌದಾ? ಆದ್ರ ವಲ್ಲಭಾಯ್ ಪಟೇಲ್ ಅವ್ರದ್ದು ಅವ್ರ ಪ್ಲಾನಿಂಗ್ ನೋಡ್ರಿ ಎಷ್ಟ್ ಚಂದ ಇತ್ತು. ರಾತ್ರಿ ಕತ್ತಿಗಳು ಇರ್ತವಲ್ರಿ, ಕತ್ತಿಗಳ ಮ್ಯಾಲ ಟಾರ್ಚ್ ಹಾಕಿ ಹೊಲ್ದ ಬಿಟ್ರು. ಹೌದಾ? ಅಂದ್ರೆ ಏನದ, ಎಷ್ಟು ಕತ್ತಿಗಳು ಹಿಂದೆ ಹೊಂಟದ ಅಲ್ಲಿ ಆರ್ಮಿ ಹೊಂಟದ ಅಂತೇಳಿ ನಿಜಾಮರು ಸೈನಿಕರಿಗೆ ಗೊತ್ತಾಯ್ತು. ಅವ್ರ ಕತ್ತಿ ಹಿಂದೆ ಬಂದಿದ್ರು, ಆರ್ಮಿ ಆಲ್ರೆಡಿ ಒಳಗೆ ಎಂಟ್ರಿ ಆಗಿತ್ತು. ಗೊತ್ತಾಯ್ತಾ? ಈ ರೀತಿ ಏನದ, ಸಾವಕಾಶ ಬಂದು ನಿಜಾಮಗ ನಾಲ್ಕು ಕಡೆಯಿಂದ ಸುತ್ತೋರ್ದಿ ಸರೆಂಡರ್ ಮಾಡಕ್ ಅವನಿಗೆ ಅವನಿಗೇನಪ್ಪ ಅಂದ್ರೆ ಆ ರೀತಿ ಟಾರ್ಗೆಟ್ ರೀಚ್ ಮಾಡಿದ್ರು. ಅಂದ್ರೆ ಅವನಿಗೆ ಗೊತ್ತನೂ ಆಗಲಿಲ್ಲ, ಕೆಲಸನೂ ಆಯ್ತು. ಅದಕ್ಕೆ ಏನಂತ ಹೆಸರು?